ಮುಂಬರುವಂತಹ Karnataka Teacher Eligibility Test T E T ಪರೀಕ್ಷೆಗೆ ಮತ್ತು ಜಿ ಪಿ ಎಸ್ ಟಿ ಆರ್ಗೆ ಮತ್ತು ಎಚ್ ಎಸ್ ಟಿ ಆರ್ ಅದ್ರ ಜೊತೆಗೆ ವಸತಿ ಶಾಲೆಯಲ್ಲಿ ನಡೆಯುವಂತಹ ಶಿಕ್ಷಕರ ಪರೀಕ್ಷೆಗೆ, ಈ ಎಲ್ಲ ಪರೀಕ್ಷೆಗೆ ನಾವು ಹಳೆ ಪುಸ್ತಕ ಓದಬೇಕಾ ಅಥವಾ ಹೊಸ ಪುಸ್ತಕ ಓದಬೇಕಾ? ಹಳೆ ಪುಸ್ತಕವನ್ನು ಈಗಾಗಲೇ ನಾವು ಮೂರಿಂದ ನಾಲ್ಕು ಬಾರಿ ಓದೇವಿ. ಹೊಸ ಪುಸ್ತಕವನ್ನು ಓದುವಂಥ ಅವಶ್ಯಕತೆ ಇದೆಯಾ? ಮತ್ತು ಹೊಸ ಪುಸ್ತಕವನ್ನು ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕು? ಮತ್ತು ನಮ್ಮ ಹಳೆ ಪುಸ್ತಕವನ್ನು ಮುಂದಿಟ್ಕೊಂಡು ಹೊಸ ಪುಸ್ತಕವನ್ನು ನಾವು ಫೋನಲ್ಲಿ ಓಪನ್ ಮಾಡಿ ಏನೇನು ಬದಲಾವಣೆ ಆಗಿದನ್ನು ಹೆಂಗೆ ನೋಡಬೇಕು, ಯಾಕೆ ಹೊಸ ಪುಸ್ತಕ ಬಹಳ ಮುಖ್ಯ ಅನ್ನೋದನ್ನು ಇವತ್ತಿನ ನೋಡೋಣ. ಮೊದಲಿಗೆ ಹೊಸ ಪುಸ್ತಕವನ್ನು ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕಪ್ಪ ನಾವು ತೋ ನೋಡಬೇಕಾಗಿದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ ಈ ಕರ್ನಾಟಕ Textbook ಎರಡು ಸಾವಿರದ ಇಪ್ಪತ್ತೈದು. ಈ ರೀತಿ ನೀವು ಗೂಗಲ್ಗೆ ಹೋಗಿ ಟೈಪ್ ಮಾಡಬೇಕು ಮತ್ತು ಸರ್ಚ್ ಮಾಡಬೇಕಾಗ್ತೈತಿ. ಹೀಗೆ ಮಾಡಿದಾಗ ಫಸ್ಟಿಗೆ ನಿಮಗೆ ಓಪನ್ ಆಗ್ತದೆ ಕರ್ನಾಟಕ Textbook ಸೊಸೈಟಿ ಅಂತ ಓಪನ್ ಆಗ್ತದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ತದನಂತರ ಈ ರೀತಿಯಾಗಿ ನಿಮಗೆ ಸೈಟ್ ಓಪನ್ ಆಕೈತಿ. ಇಲ್ಲಿ ನೀವು ಅವರು ಕೊಟ್ಟಿದ್ದಾರೆ Textbook ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, Textbook ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು. ನಮಗೆ ಬೇಕಾಗಿರೋದು ಈ ವರ್ಷದ್ದು, ಅಂದರೆ ಈ ಶೈಕ್ಷಣಿಕ ವರ್ಷದ ಸಾಲು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಮೇಲೆ ನೀವು ಕ್ಲಿಕ್ ಮಾಡಬೇಕು. ತದನಂತರ ಇಲ್ಲಿ class one, class two, class three, class four, class five, class six, class eight, class ಟೆಂತ್ವರೆಗೂ ಕೂಡ ಕೊಟ್ಟಾರ. ಈಗ ನಾನು ಕ್ಲಾಸ್ ಏಟದ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಯಾವುದೇ ಕ್ಲಾಸ್ ಬೇಕಾದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ಮೀಡಿಯಮದ್ದು ಬುಕ್ Textbook ಸಿಗ್ತಾವ. Urdu medium, Telugu medium, Marathi, Hindi, Kannada language text books ಕೂಡ ಸಿಗ್ತಾವ. ನನಗೆ ನೀವು ಲ್ಯಾಂಗ್ವೇಜ್ Textbook ಬೇಕಾದರೆ ಲ್ಯಾಂಗ್ವೇಜ್ Textbook ಮೇಲೆ ಕ್ಲಿಕ್ ಮಾಡಬೇಕಾಗತ್ತಿ. ನನಗೆ ಕನ್ನಡ ಮೀಡಿಯಮ್ದು ಬುಕ್ಸ್ ಬೇಕಾಗ್ಯಾವ. ಈಗ ಕನ್ನಡ ಮೀಡಿಯಮ್ದೊಳಗಡೆ ನನಗೆ ಸೋಷಿಯಲ್ ಸೈನ್ಸ್ ಪಾರ್ಟ್ ಒನ್ ಬೇಕಾಗಿದೆ. ಸೊ ನಾನು ಪಾರ್ಟ್ ಒನ್ದು ಓಪನ್ ಮಾಡ್ತೀನಿ. ಓಕೆ, ಸೊ ಈ ರೀತಿಯಾಗಿ ಓಪನ್ ಆಗ್ತದೆ. ನೀವು ಕೆಲವೊಬ್ಬರು ಇದನ್ನು ನೇರವಾಗಿ ಕೂಡ ಡೌನ್ಲೋಡ್ ಮಾಡ್ಕೊಳ್ಳುವಂಥ ಆಪ್ಷನ್ಸ್ ಇರ್ತದೆ. ಇಲ್ಲ ಅಂದರೆ ನೀವು ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ಕ್ಲಿಕ್ ಮಾಡಿ ನೀವು ನಂತರ ಇಲ್ಲಿ ನೀವು ಇದನ್ನು ಓಪನ್ ಬ್ರೌಸರ್ ಮುಖಾಂತರ ಓಪನ್ ಮಾಡಿ ಅಲ್ಲಿ ಡೌನ್ಲೋಡ್ ಮಾಡಿಕೊಳ್ಳುವಂಥ ಅವಕಾಶ ಕೂಡ ಕೊಟ್ಟಿದ್ದಾರೆ. ಈಗ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ, ನಾನು ಹೊಸ ಪುಸ್ತಕವನ್ನು ನಾನು ನಿಮ್ಮ ಮುಂದೆ ಕಾಣ್ತಾ ಇದೆ. ಇಲ್ಲಿ ನಾನು ಮೊದಲನೇ ಅಧ್ಯಾಯವನ್ನು ಓಪನ್ ಮಾಡ್ತೀನಿ. ನಿಮಗೆ ಸ್ವಲ್ಪ ನಾನು ಯಾಕೆ ನಾವು ಪುಸ್ತಕವನ್ನು ನೋಡಬೇಕು ಅನ್ನೋದನ್ನು ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಈಗ ಇತಿಹಾಸದ ಆಧಾರಗಳು ಅಂತ ನಾವೆಲ್ಲ ಕಲಿತೀವಿ. ಈ ವರ್ಷ ಪ್ರಾಕ್ತನ ಆಧಾರದ ಪ್ರಕಾರದೊಳಗೆ ಬದಲಾವಣೆ ಆಗಿದೆ. ಸಾಹಿತ್ಯಿಕ ಆಧಾರ, ಪ್ರಾಕ್ತನ ಆಧಾರಗಳು ಸಾಮಾನ್ಯವಾಗಿ ನಾವು ಕಲಿತಾ ಬರ್ತಿದ್ವಿ, ಬಟ್ ಮೂರು ರೀತಿ ವಿಧಗಳನ್ನು ಕಾಣ್ತೀವಿ. ಈ ವರ್ಷ ಮೌಖಿಕ ಆಧಾರಗಳು ಹಾಗೂ ಐತಿಹ್ಯ ಆಧಾರಗಳನ್ನು ಅವರು ಆ್ಯಡ್ ಮಾಡ್ಯಾರ. ಸೊ ಹೀಗೆ ನಾವು ಯಾವ್ಯಾವ ವಿಷಯವನ್ನು ಬಹಳ ಈಸಿ, ಏನು ಬದಲಾವಣೆ ಆಗದೇ ಇರೋದಿಲ್ಲ ಅಂತ ಏನು ಅನ್ಕೊಂಡಿರ್ತೀವಿ, ಆ ರೀತಿ ಬದಲಾವಣೆಗಳಾಗಿರ್ತಾವ. ಅದಕ್ಕೋಸ್ಕರ ನಾವು ನಮ್ಮ ಹೊಸ ಮಾಹಿತಿಗೋಸ್ಕರ ನಾವೇನು ಮಾಡಬೇಕು, ಹೊಸ ಈ ಪುಸ್ತಕವನ್ನು ಮುಂದಿಟ್ಕೊಂಡು, ಹಳೆ ಪುಸ್ತಕ ಅಂದರೆ ಹೋದ ವರ್ಷದ ಮುಂದಿಟ್ಕೊಂಡು ಏನೇನು ಬದಲಾವಣೆ ಆಗಿದೆ, ಬದಲಾವಣೆ ಆಗಿರುವಂಥ ಪಾಠದ ಜೊತೆಗೆ ಆಯಾ ವಿಷಯವನ್ನು ನಾವು ಅಲ್ಲೇ ಬರೆದಿಟ್ಕೊಳ್ಬೇಕು ಅಥವಾ ಮಾರ್ಕ್ ಮಾಡಬೇಕು. ಇದರಿಂದ ನಮ್ಮ ಏನಾಗ್ತೈತಿ ಅಂತಂದರೆ, ಈ ವರ್ಷದ ಹೊಸ ಪುಸ್ತಕದ ಜೊತೆಗೆ ಹಳೆ ಪುಸ್ತಕ ಏನಾಗ್ತೈತಿ, ಬದಲಾವಣೆ ಆಕೈತಿ. ನಾವು ಪರೀಕ್ಷಾ ದೃಷ್ಟಿಯಿಂದ ಈ ರೀತಿಯಾಗಿ ಮಾಡೋದು ಬಹಳ ಉತ್ತಮ ಅಂತ. ಮತ್ತು ಯಾರೆಲ್ಲ ಈ ಪುಸ್ತಕವನ್ನು ಡೌನ್ಲೋಡ್ ಮಾಡ್ಕೋಬೇಕು, ಲಿಂಕ್ ಬೇಕಾಗಿದೆಯಲ್ಲ ಅವ್ರದ್ದು ಈ ಒಂದು ವಿಡಿಯೋದ ಕೆಳಗೆ ನಾನು ಡಿಸ್ಕ್ರಿಪ್ಷನ್ಸ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವೇನು ಮಾಡ್ಬೋದು, ಡೌನ್ಲೋಡ್ ಮಾಡ್ಕೋಬೋದು. ಮುಂದುವರೆದು ಹೊಸ ಪುಸ್ತಕವನ್ನು ಓದಬೇಕಪ್ಪ, ನಾನು ಹಳೆ ಪುಸ್ತಕವನ್ನು ಓದಬೇಕಪ್ಪ ಅಂತ ಏನಾದರೂ ಡೌಟ್ಸ್ ಇದ್ದರೆ, ನೀವು ಹಳೆ ಪುಸ್ತಕವನ್ನು ಈಗ ಆಲ್ರೆಡಿ ಓದಿದರೆ ಆರರಿಂದ ಹತ್ತನೇ ತರಗತಿದು ಹಳೆ ಪುಸ್ತಕವನ್ನೇ ಕಂಟಿನ್ಯೂ ಮಾಡಿ. ಮತ್ತು ಏನಪ್ಪ ಹೊಸ ಪುಸ್ತಕವನ್ನು ಓದಬಾರ್ದಾ ಅಂತ ಅನ್ನೋದಾದರೆ, ಹೊಸ ಪುಸ್ತಕದಲ್ಲಿ ಬದಲಾವಣೆ ಆಗಿರುವಂತಹ ಬದಲಾವಣೆ ಅಥವಾ ಎಕ್ಸ್ಟ್ರಾ ಬಂದಿರುವಂಥ ವಿಷಯವನ್ನು ಹಳೆ ಪುಸ್ತಕದ ಜೊತೆಗೆ ನೀವೇನು ಮಾಡಿ, ನೀವು ಸೇರಿಸ್ತಾ ಹೋಗಿ. ಇದರಿಂದ ಹಳೆ ಪುಸ್ತಕಕ್ಕೆ ತೂಕ ಬರ್ತದ, ಅಂದರೆ ವೇಟೇಜ್ ಬರ್ತದ. ಮತ್ತು ನೀವು ಓದಿರುವಂಥ ಹಿಂದಿನ ಶ್ರಮ ಎಲ್ಲೇ ಹೋಗೋದಿಲ್ಲ. ಮತ್ತೆ ಹೊಸ ಪುಸ್ತಕ ಓದ್ತಾ ಇದ್ದರೆ ಅದು ಹೊಸ ಪುಸ್ತಕ ಅಂತ ನಿಮಗೆ ಅನ್ನಿಸ್ತದ ನಿಮ್ಮ ಮನಸ್ಸಿಗೆ. ಸೊ ಹೀಗಾಗಿ ಹೊಸ ಪುಸ್ತಕವನ್ನು ಕಂಪ್ಲೀಟಾಗಿ ಓದೋದು ಬೇಡ. ಹೊಸ ಪುಸ್ತಕದಲ್ಲಿ ಬದಲಾವಣೆ ಆಗಿರುವಂತಹ ಹಳೆ ಪುಸ್ತಕದ ಜೊತೆಗೆ ಕಂಪ್ಯಾರಿಸನ್ ಮಾಡಿ ಆ್ಯಡ್ ಮಾಡಿ ಸೇರಿಸ್ತಾ ನೀವು ಓದ್ತಾ ಹೋಗಿ, ಇದು ನಿಮಗೆ ಯೂಸ್ ಆಗ್ತೈತಿ. ಮತ್ತು ಮುಂಬರುವಂಥ ಎಲ್ಲ ಪರೀಕ್ಷೆಗೆ ಕೂಡ ಹೊಸ ಪುಸ್ತಕದಲ್ಲಿರುವಂಥ ಮಾಹಿತಿಯನ್ನು ಅವರು ಆಧರಿಸಿ ಪ್ರಶ್ನೆಗಳನ್ನು, ಉತ್ತರಗಳನ್ನು ಅವರು ನೋಡ್ಕೊಳ್ತಾರೆ, ಯಾರು ಇಲಾಖೆಯವರು. ಸೊ ಹೀಗಾಗಿ ಹೊಸ ಪುಸ್ತಕವನ್ನು ನಾವು ನೋಡಲೇಬೇಕಾದಂಥ ಅನಿವಾರ್ಯತೆ ಮತ್ತು ಅವಶ್ಯಕತೆ ಎದುರಾಗಿದೆ. ಈ ಎಲ್ಲ ವಿಷಯಗಳು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಮತ್ತು ಮುಂಬರುವಂತಹ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಕೇಳೋದ್ರಿಂದ ನೀವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಕೈತಿ. ಸೊ I hope ಈ ಒಂದು ವಿಡಿಯೋ ನಿಮಗೆ ಪರಿಣಾಮಕಾರಿ ಮತ್ತು ವಿಶಿಷ್ಟ ಅನಿಸಿದರೆ ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಮುಂಬರುವಂಥ ಎಲ್ಲ ವಿಡಿಯೋಗಳಿಗೂ ಕೂಡ ಅಪ್ಡೇಟ್ ಆಗಿರಲಿಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಳಗೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮತ್ತು ನೋಟಿಫೈ ಆಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.